ಏನಾದ್ರು ಮಾಡಬೇಕು ಮಾಡಬೇಕು ಅನ್ನೋ ಟೈಮಲ್ಲಿ ಯಾರೋ ಒಬ್ರು ಸಿಕ್ಕಿದ್ರು, ಸಿನಿಮಾಗೆ ಸೇರಿಸ್ತೀನಿ ಹಂಗೆ ಹಿಂಗೆ ಅಂತಂದರು. ಸೊ ಅವ್ರು ಸೇರಿಸಿದ್ದು ಚೆನ್ನಾಗಿ ಸೇರಿಸಿದ್ರು, ಅಂದ್ರೆ ಅರ್ಥ ಆಯ್ತಲ್ವ. ಅವರು ಇದೇನು ಗುರು ಇಷ್ಟು ಒಸಿ ಟೇಕ್ ತಗೋತಾರ ಗುರು, ಇದು ಇಷ್ಟೇ ಡೈಲಾಗ, ಇರೋ ಹೊಡಿತೀನಿ ನಾನು ಅಂದ್ಬಿಟ್ಟು ಸೈಡಲ್ಲಿ ಹೋಗಿ ನಾನು ಅಭಿನಯ ಮಾಡೋಕೆ ತಿರುಗಿ ಕಳುವೆ. ಆಗೋಗಿ ಆಡಿಷನ್ ಕೊಟ್ಟೆ, 6 ಸರಿ ರಿಜೆಕ್ಟು.
ಓಕೆ, ಸಿಂಗಲ್ ಆಗಿ.
ಸಂಸ್ಥೆಲಿ ಕಲ್ತಿರೋರೆಲ್ಲ ಇಲ್ಲಿದ್ದರು ನಮ್ಮ ಜೊತೆ ಮಜಾ ಬರ್ತದಲ್ಲಿ, ಅವ್ರನ್ನ ನೋಡಿ ನಾನು ಕಲಿತೆ. ಪರಿಮಳಕ್ಕ ಏನು ಚುಮ್ಮ ಚುಮ್ಮ ಅನಿಸುತ್ತಿದೆಯಾ, ITIಗೆ ಹೋಗು, ಅದಕ್ಕೆ ಹೋಗು ಇದಕ್ಕೆ ಹೋಗು ಅಂದ್ರು ಅಪ್ಪ. ನಮ್ಮ ಚಿನ್ನ ಕೆಲಸ ಮಾಡ್ತೀವಿ 10,000 ಆಯಿತು ಬಿಡಿಸಿದ್ರು. ITIಗೆ ಹೋದ್ರು ಕಬ್ಬಣ ಉಜ್ಜದೆ ತಡಿ ಅಲ್ವಾ, ನಮ್ಮ ಹಳ್ಳೀಲಿ ಹಂಗೇನದು, ITIಯಲ್ಲಿ ಹೋದ್ರು ಕಬ್ಬಣ ಉಜ್ಜದೆ. ಇಲ್ಲಿ ನಮ್ಮ ತಾತ ವುಡ್ ವರ್ಕ್ ಮಾಡ್ತಿದ್ರು, ಕಾರ್ಪೆಂಟ್ರ್ ವರ್ಕು. ತಾತ ತೀರೋದಾಗ ನಮ್ಮ ಮನೇಲಿ ಯಾರೂ ಇಲ್ಲ ಆ ಕೆಲಸ ಮಾಡೋರು. ಸೊ ನಮ್ಮ ಚಿಕ್ಕಪ್ಪ ಬಿಟ್ಟರೆ ನಾನೇ, ನಾನು ಬಿಟ್ಟರೆ ಈಗ ನನ್ನ ತಮ್ಮ. ಸೊ ಆ ಕೆಲಸ ಮಾಡು ಅಂತಂದರು. ಆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಿದ್ದಾಗ ನನಗನ್ಸಿದ್ದು ಒಂದೇ, ದಿನ ಬೆಳಗ್ಗೆ ಏಳು, ಕೆಲಸ ಮಾಡು, ಬಂದು ಮಲಗು, ತಿರ್ಗಾ ಮಾರ್ನಿಂಗ್ ರೊಟೇಟ್, ಇದೇನಾ ಜೀವನ ನನಗನ್ಸಿದ್ದು. ಆ್ಯಕ್ಚುಲಿ ವುಡ್ ವರ್ಕ್ ಮಾಡಿದ್ರು ಚೆನ್ನಾಗವ್ರು ನಮ್ಮೂರ, ನಾನು ನಮ್ಮ ಹುಡುಗರೆಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲ ಮಾಡ್ತವ್ರೆ. ಬಟ್ ನನಗನ್ಸಿದ್ದು ತಾತ ಮಾಡ್ಕೊಂಡು ಬಂದಿದ್ದು ಇದೆ, ಬೆಳಗ್ಗೆ ಏಳು, ಕೆಲಸ ಮಾಡು, ತಿರ್ಗಾ ಸಂಜೆ ಬಂದು ಮಲಗು. ಸೊ ಇದು ಬಿಟ್ಟು ನಾನು ಇನ್ನೇ ಬೇರೆ ಏನಾರು ಮಾಡಬೇಕಲ್ಲ ಅಂತ ಅನ್ನಿಸ್ತು. ಸೊ ಇಲ್ಲ, ನನ್ನಲ್ಲಿರೋ ಒಂದು ಟ್ಯಾಲೆಂಟ್ ಎಲ್ಲರೂ ಹೇಳ್ತಿದ್ರು, ನೀನು ಹೋಗು, ನೀನು ಕೆಲ್ಸಕ್ಕೆ ಹೋಗು, ಕೆಲ್ಸಕ್ಕೆ ಹೋಗು, ಅಲ್ಲ ಸಿನಿಮಾ ಇಂಡಸ್ಟ್ರಿಗೆ ಹೋಗು, ಸಿನಿಮಾ ಇಂಡಸ್ಟ್ರಿಗೆ ಹೋಗು ಅಂತ ಹೇಳ್ಬೇಕಾದ್ರೆ, ಅಂದರೆ ಸಿನಿಮಾದಲ್ಲಿ ಕಾಣಿಸ್ಕೊ ಹಂಗೆ ಹಿಂಗೆ ಹೇಳ್ಬೇಕಾದ್ರೆ ಒಂಚೂರು ಆಸೆ ಚಿಕ್ಕ ವಯಸ್ಸಿಂದ. ನಾನು ಆ್ಯಕ್ಚುಲಿ ಹಳ್ಳಿ ಮೇಷ್ಟ್ರು ಕಪ್ಪೆರಾಯನ ನಾನು ನೋಡಿದೆ, ಅವ್ರ ವಾಯ್ಸು ಪರಿಮಳಕ್ಕ ಏನು ಚುಮ್ಮ ಚುಮ್ಮ ಅನಿಸುತ್ತಿದೆಯಾ ಅಂತನಲ್ಲ, ಹಂಗೆ ಕಪ್ಪೆರಾಯವ್ರನ್ನ ನಾನು ಸ್ಫೂರ್ತಿಯಾಗಿ ತಗೊಂಡೆ.
ಹ್ಮ್.
ಅವಾಗ ಆ ಟೈಮಲ್ಲಿ ಹಂಗೆ ಇದ್ದಿದ್ದು ನಾನು,
ಚಿಕ್ಕಗೆ ಕುಳ್ಳಗೆ.
ಸೇಮ್ ಕಪ್ಪೆರಾಯನಂಗೆ ಇದ್ದಿದ್ದು.
ಓಕೆ.
ಅವಾಗ ಅನ್ಸಿದ್ದು ನಮ್ಮ ತಾತನ ನೋಡಿದಾಗ ಡೈಲಿ ರೊಟೇಟ್ ಅದೇ ಆಗಿತ್ತು. ಸೊ ನಾನೇನಾದರೂ ಮಾಡಬೇಕು ಅಂತ ಅನ್ನಿಸ್ತು. ಸೊ ಅವಾಗ ಕಡ್ದು KR ಪೇಟೆಲಿ ಹೊಸೋಳಲ್ಲಿ ನಾನು ಕೆಲಸ ಮಾಡ್ಕೊಂಡಿದ್ದಿದ್ದು ನಮ್ಮ ದೊಡ್ಡಪ್ಪನ ಹತ್ರ. ನಮ್ಮ ಅತ್ತೆ ಮಗ ಕರ್ಕೋಗಿದ್ದು, ಅವನ ಹೆಸರು ವಿನೋದ ಅಂತಲೇ. ಕರ್ಕೋಗಿ ಅಲ್ಲಿ 3 ವರ್ಷ ಕೆಲಸ ಮಾಡ್ಬೇಕಾದ್ರೆ ಏನಾರು ಮಾಡಬೇಕು ಮಾಡಬೇಕು ಅಂತ ಕರೆದು ನಾನು ಮೈಸೂರು ಬಂದೆ. ನಮ್ಮಣ್ಣ ನಾವು ಯಾವಾಗಲೂ ಜೊತೇಲಿ ತುಂಬ ಕುಟುಂಬದಲ್ಲಿ ಊಟ ಮಾಡ್ತಿದ್ದೋ. ಬಟ್ ಒಂದು 3-4 ವರ್ಷ ನಾವು ಎಲ್ಲ ಸಿಂಗಲ್ ಆಗ್ಬಿಟ್ಟು, ಅವ್ನ ಕೆಲಸ ಇವ್ನ ಕೆಲಸ ಹಿಂಗೆ ಒಂಥರ ಹಿಂಗೆ 5 ಬೆರಳು ಹಿಂಗೆ ಇದ್ದಿದ್ದು ಒಂದೇ ಸರಿ ಹಿಂಗಾಗ್ಬಿಡ್ತು. ಅಂದರೆ ಎಲ್ಲ ಒಂದೊಂದು ಕಡೆ ಒಂದೊಂದು ಕಡೆ ಆಗ್ಬಿಟ್ಟು. ಸೊ ಬಾ ಮಗ ಬೇಡ, ನಾವು ಒಟ್ಟಿಗೆ ಕೂತು ಊಟ ಮಾಡಬೇಕು ಅಂತ. ಸರಿ ಅಲ್ಲಿಂದ ಕಡ್ದು ಬಂದೆ. ಅಲ್ಲಿಂದ ಬಂದಮೇಲೆ ಏನಾದ್ರು ಮಾಡಬೇಕು ಮಾಡಬೇಕು ಅನ್ನೋ ಟೈಮಲ್ಲಿ ಯಾರೋ ಒಬ್ಬರು ಸಿಕ್ಕಿದ್ರು, ಸಿನಿಮಾಗೆ ಸೇರಿಸ್ತೀನಿ ಹಂಗೆ ಹಿಂಗೆ ಅಂತಂದರು. ಸೊ ಅವ್ರು ಸೇರಿಸಿದ್ದು ಚೆನ್ನಾಗಿ ಸೇರಿಸಿದ್ರು, ಅಂದ್ರೆ ಅರ್ಥ ಆಯ್ತಲ್ವ ಚೆನ್ನಾಗಿ ಸೇರ್ಸೋದು ಯಾವ ರೀತಿ ಸೇರಿಸಿದ್ರು ಅಂತ. ಸೊ ಅಲ್ಲಿ ನನಗೆ ದೇವ್ರ ಥರ ಸಿಕ್ಕಿದ್ದು ನಮ್ಮ ಚಿಗಮ್ಮ. ನಮ್ಮ ಆ್ಯಕ್ಚುಲಿ ನನ್ನ ಸಾಕು ತಾಯಿ ಅಂತಲೇ ಹೇಳ್ತೀನಿ.
ಯಾರು ಶೋಭಾ ಆಂಟಿ ಅಂತ, ನಮ್ಮ ಚಿಕ್ಕಮ್ಮ, ನಮ್ಮ ತಂಗಿ, ನನ್ನ ತಮ್ಮ, ನಮ್ಮ ಅಂಕಲು ಅವ್ರು ಸಿಕ್ಕಿಲ್ಲ, ನೀನೇನಾದರೂ ಮಾಡು ಮಾಡ್ತೀಯ ಅಂದ್ಬಿಟ್ಟು ಅವರು ಬೆಂಗಳೂರಿಗೆ ಕರ್ಕೊಂಡು ಬಂದರು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಕರ್ಕೊಬಂದು ಫಸ್ಟ್ ನಾನು ಕ್ಯಾಮ್ರಾ ಅಸಿಸ್ಟೆಂಟಿಗೆ ವರ್ಕ್ ಮಾಡಿದೆ.
ಸೂಪರ್.
ಅದು ಕ್ಯಾಮ್ರಾ ಅಸಿಸ್ಟೆಂಟಾಗಿ ಮಾಡಿದೆ.
ಹ್ಮ್ ಹ್ಮ್.
ನಾನು ಎದುರುಗಡೆ ಹಿಂಗೆ ನೋಡುವೆ, ಅವ್ರು ಆ್ಯಕ್ಟ್ ಮಾಡ್ತಾಯಿರೋರು.
ಹ್ಮ್. ಹ್ಮ್.
ಸೀರಿಯಲ್ಲು ಯಾವ ಚಾನಲ್ ಗೊತ್ತಿಲ್ಲ, ಅದು ಹೆಸ್ರು ಹೇಳೋದು ಬೇಡ.
ಹ್ಮ್. ಹ್ಮ್.
ಆ್ಯಕ್ಟ್ ಮಾಡ್ತಿದ್ರು. ನನಗೆ ಇಲ್ಲಿ ಕ್ಯಾಮ್ರಾ ಬಿಟ್ಬಿಟ್ಟು ಅವ್ರು ಮಾಡ್ತಾಯಿದ್ರು. ನಾನು ಆ್ಯಕ್ಟ್ ಸೈಡಲ್ಲಿ ನಿಂತ್ಕೊಂಡು ಆ್ಯಕ್ಟ್ ಮಾಡುವೆ.
ಓಕೆ.
ಅಂದರೆ ನನಗೆ ಅವರು ಇದೇನು ಗುರು ಇಷ್ಟು ಓಸಿ ಟೇಕ್ ತಗೋತಾರೆ ಗುರು, ಇದು ಇಷ್ಟೇ ಡೈಲಾಗಾ, ಇರೋ ಹೊಡಿತೀನಿ ನಾನು ಅಂದ್ಬಿಟ್ಟು ಸೈಡಲ್ಲಿ ಹೋಗಿ ನಾನು ಅಭಿನಯ ಮಾಡೋಕೆ ತಿರುಗಿಕೊಳ್ಳುವೆ.
ಹ್ಮ್. ಓಕೆ.
ಅಂದರೆ ಅಷ್ಟು ಆಸೆ ಇತ್ತು ಅಭಿನಯದ ಮೇಲೆ. ಬಟ್ ಮನೇಲಿ ಕಷ್ಟ ಇತ್ತಲ್ಲ, ಸೊ ಬೇಡ ಅನ್ನಿಸ್ತು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದಾದಮೇಲೆ ನನ್ನ ತಂಗಿನೇ, ಅದಾದಮೇಲೆ ಒಂದು ವರ್ಷ ನಾನು ನನ್ನ ತಂಗಿ ಕೆಲ್ಸಕ್ಕೆ ಸೇರಿಸಿದ್ಲು. ಟಿ.ಎ. ನಾರಾಯಣಗೌಡರು, ಕರ್ನಾಟಕ ರಕ್ಷಣಾ ವೇದಿಕೆಯ ಟಿ.ಎ. ನಾರಾಯಣಗೌಡರ ಆಫೀಸಲ್ಲಿ ಆಫೀಸ್ ಬಾಯ್ ಆಗಿ ಕೆಲ್ಸಕ್ಕೆ ಸೇರಿದೆ.
ಹ್ಮ್ ಹ್ಮ್.
1.5 ವರ್ಷ ಕೆಲಸ ಮಾಡಿದೆ. ಮಾಡ್ತಾ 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 ನನಗೆ ಅಲ್ಲಿ ಕುಂತ್ಕೊಳ್ಳುವೆ ಹಿಂಗೆ ಅನ್ನೋದು ಅಂದರೆ ಇಲ್ಲ.
ಹ್ಮ್. ಹ್ಮ್.
ಆ್ಯಕ್ಚುಲಿ ಇಷ್ಟು ಮಾತಾಡ್ತೀನಲ್ವ ನಾನು ಆಫೀಸಲ್ಲಿದ್ದಾಗ ನಮ್ಮ ಗೌಡ್ರೆ ಕೇಳಿದ್ರು, ನಮ್ಮ ನಾರಾಯಣಗೌಡ್ರು ಸರ್ ಕೇಳಿದ್ರು, ಅಪ್ಪಾಜಿಯವರು, ಇಷ್ಟೆಲ್ಲ ಮಾತಾಡ್ತೀಯೇ, ಇಲ್ಲಿ ನೋಡ್ರಿ ಆಫೀಸಲ್ಲಿ ಒಂದು ದಿನ ಮಾತಾಡಲಿಲ್ವಲ್ಲ ನೀನು ಅಂದರು.
ಹ್ಮ್. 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 ಹ್ಮ್ ಹ್ಮ್.
ಆ್ಯಕ್ಚುಲಿ ಮಾತಾಡೋ ಪರಿಸ್ಥಿತಿ ಇರಲಿಲ್ಲ, ಯಾಕೆಂದರೆ ಮನೆ ಪರಿಸ್ಥಿತಿ ಹಂಗಾಗಿತ್ತು.
ಹ್ಮ್. ಹ್ಮ್.
ಅವರು ಒಳ್ಳೆ ಅವ್ರ ಮನೇಲಿ ಊಟ ಒಂಥರ ಮನೆ ಮಗನಿಗಿಂತ ಚೆನ್ನಾಗಿ ನೋಡ್ಕೊಂಡ್ರು, ಅದಕ್ಕೆ ಎರಡು ಮಾತಿಲ್ಲ, ಒಳ್ಳೆ ಸಂಬಳ ಕೊಟ್ಟರು.
ಹ್ಮ್. ಹ್ಮ್.
ಮನೆ ಪರಿಸ್ಥಿತಿ ಎಲ್ಲ ಸ್ವಲ್ಪ ಕಮ್ಮಿ ಆಯಿತು.
ಹ್ಮ್ ಹ್ಮ್ ಹ್ಮ್.
ಅದಾದಮೇಲೆ ಇಲ್ಲ ಏನಾರು ಮಾಡಬೇಕು ಅಂದಾಗ ಮಜಾ ಭಾರತದ್ದು ಆಡಿಷನ್ನು ಟಿವಿಲಿ ಬಂತು.
ಹ್ಮ್. ಸೂಪರ್. ಹ್ಮ್.
ಭಾನುವಾರ ಸಂಡೇ ಒಂದೇ ದಿನ ರಜಾ ನನಗೆ.
ಹ್ಮ್ ಹ್ಮ್ ಹ್ಮ್.
ಸೊ ನನ್ನ ತಂಗಿ ಹಿಂಗೆ ಕೂತಿದ್ಲು, ಅಣ್ಣ ಇದೇನೋ ಮಾಡ್ತೀನಿ ಅಂದಲ್ಲ, ಹೋಗಲ್ಲಿ ಆಡಿಷನ್ ಐತೆ ಹೋಗಿ ಕೊಟ್ಬಿಟ್ಟು ಬಾ ಅಂದರು.
ಹ್ಮ್. ಹ್ಮ್.
ಆ್ಯಕ್ಚುಲಿ ಆ ಸ್ಟಾರ್ಟಿಂಗು ನಾನು ಟ್ರೈನಲ್ಲಿ ನೋಡಿದ್ದು, ಈ ಟ್ರೈನಲ್ಲಿ ಅಡ್ವರ್ಟೈಸ್ಮೆಂಟ್ ಬರ್ತಿತ್ತು.
ಹ್ಮ್ ಹ್ಮ್. ಹ್ಮ್.
ನೋಡಿದಾಗ ಅನ್ನಿಸ್ತು, ಫೋನ್ ಮಾಡಿ ಕೇಳಿದಾಗ ಟೀಮ್ ಟೀಮು ಅಂತ ಅಂದ್ಕೊಂಡೆ ನಾನು.
ಹ್ಮ್ ಹ್ಮ್ ಹ್ಮ್.
ನಿಮ್ಮ ಟೀಮು ನಿಮ್ಮಲ್ಲಿದೆಯೇ, ಬಂದು ಆಡಿಷನ್ ಕೊಡ್ಬೋದು ಅಂದಾಗ, ಟೀಮ್ ಅಂದಾಗ ನಾನು ಒಬ್ಬನೇ ಒಂಟಿ, ನಾನು ಹೆಂಗೆ ಕೊಡೋಕ್ಕಾಗುತ್ತೆ ಅಂದ್ಬಿಟ್ಟು ಸುಮ್ಮನಿದ್ದೆ.
ಹ್ಮ್. ಹ್ಮ್.
ಅದಾದ 6 ತಿಂಗ್ಳಿಗೆ ತಿರ್ಗಾ ಅಡ್ವರ್ಟೈಸ್ ಬಂತು, ಮಜಾ ಭಾರತಕ್ಕೆ ಕಲಾವಿದರು ಬೇಕಾಗಿದ್ದಾರೆ ಅಂತ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಆಗೋಗಿ ಆಡಿಷನ್ ಕೊಟ್ಟೆ, 6 ಸರಿ ರಿಜೆಕ್ಟು.
ಓಕೆ, ಸಿಂಗಲ್ ಆಗಿ. <laughs> ಓಕೆ. ಹಾಂ.
ಯಾಕೆಂದರೆ ನಾನು ಯಾವ ಸಂಸ್ಥೆಯಲ್ಲೂ ನಾನು ಇದು ಒಂದು ನಾಟಕಗಳೇ ಆಗಲಿ, ಒಂದು ಈಗ ಹೇಳ್ತೀವಿ, ಈಗ ಅಭಿನಯ ಒಬ್ಬರು ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ರೆ ನೀವು ಎಲ್ಲಿಗೆ ತರಬೇತಿ ಪಡೆದ್ರು ಅಂದರೆ ನಂಗೆ ಇಂಥದ್ದೊಂದು ಸಂಸ್ಥೆಯಲ್ಲಿ ಕಲಿತೆ, ಇಂಥ ಸಂಸ್ಥೆಯಲ್ಲಿ ಕಲಿತೆ ಅಂತ ಹೇಳ್ತಾರೆ.
ಹ್ಮ್. ಹ್ಮ್ ಹ್ಮ್.
ಬಟ್ ನಾನು ಯಾವುದೇ ಸಂಸ್ಥೆ ಇಲ್ಲ, ನಾನು ವುಡ್ ವರ್ಕ್ ಮಾಡ್ತಿದ್ದೆ, ಡೈರೆಕ್ಟ್ ಇಲ್ಲಿಗೆ ಬಂದೆ.
ಹ್ಮ್ ಹ್ಮ್. ಓಕೆ.
ಸಂಸ್ಥೆಯಲ್ಲಿ ಕಲ್ತಿರೋರೆಲ್ಲ ಇಲ್ಲಿದ್ದರು ನಮ್ಮ ಜೊತೆ ಮಜಾ ಭಾರತದಲ್ಲಿ, ಅವ್ರನ್ನ ನೋಡಿ ನಾನು ಕಲಿತೆ.
ಹ್ಮ್ ಹ್ಮ್. ಓಕೆ.
ನಮ್ಮ ಹುಡುಗರು ಸಪೋರ್ಟ್ ಕೊಟ್ಟರು.
ಹ್ಮ್ ಹ್ಮ್ ಹ್ಮ್.
ಆ್ಯಕ್ಚುಲಿ ನೋಡಿ ಗ್ರಹಿಕೆ ಅಂತಾರೆ ಅದನ್ನು, ನೋಡಿ ಕಲಿಯೋದು ಜಾಸ್ತಿ, ಅದು ನನ್ನಲ್ಲಿ ಜಾಸ್ತಿ ಆಯಿತು.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್.
ಸೊ ಅದಾದಮೇಲೆ ಮಜಾ ಭಾರತ ಅಲ್ಲೂ ರಿಜೆಕ್ಟು, ಒಂದು ತಿಂಗಳು 2 ತಿಂಗಳು ಏನೇನೇನೋ ಆಯಿತು, ಎಲ್ಲ ಕಷ್ಟಪಟ್ಟು ಒಂದೊಂದೇ ಒಂದು ಡೈಲಾಗಿತ್ತು, ಒಂದು ಡೈಲಾಗಿಂದ 3 ಆಯಿತು, 3ರಿಂದ 4 ಆಯಿತು, 4ರಿಂದ 40 ಆಯಿತು, 40ರಿಂದ 400 ಆಗೋದೀಗ ಡೈಲಾಗ್ಸ್ಗಳು.
ಓಕೆ. ಹ್ಮ್. ಹ್ಮ್.
ಬಟ್ ಇದು ಜೀವನ ಚೆನ್ನಾಗಿ ಪಾಠ ಕಲಿಸ್ಕೊಡ್ತು ನಂಗೆ. ಮಜಾ ಭಾರತ ಟು ಇಂದು ಬಿಗ್ ಬಾಸ್ ಆ್ಯಂಡ್ ಗಿಚ್ಚಿಗಿಲಿವರೆಗೂ ನನಗೊಂದು ಪಾಠ ಕಲಿಸಿದ್ದು ಒಂದೇ ಒಂದು, ನೀನು ಎಷ್ಟೇ ಎತ್ತರ ಬೆಳೆದ್ರು ನೀನು ಕಲ್ಪವೃಕ್ಷವಾಗಿಯೇ ಇರಬೇಕು. ಅಂದರೆ ಅಹಂ ಇರಲ್ಲ. ಈಗ ಈ ಅಹಂ ಇರಬಾರ್ದು, ಅಹಂಕಾರ ಇರಬಾರ್ದು, ನಾನು ಅನ್ನೋದಂತೂ ಇರಬಾರ್ದು. ಜನರು ನಗ್ಸೋನ್ಗೆ ಅವೆಲ್ಲ ಇತ್ತು ಅಂದರೆ ಜನರು ಮನಸ್ಫೂರ್ತಿಯಾಗಿ ನಗೋದೇ ಇಲ್ಲ. ಅವ್ರು ನಗ್ತಿದಾಗ ಅವ್ರ ನಗುಲಿ ನಾವು ಮಗು ಆಗಬೇಕು ಅಂತ ಇಷ್ಟಪಡೋ ವ್ಯಕ್ತಿ ನಾನು.